ಇಷ್ಟು ಹೂ ಸಿಕ್ಕಿತ್ತು. ಇನ್ನು ಮನೆಗೆ ತಲುಪುವಷ್ಟರೊಳಗೆ ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ನೋಡಿ ಬಂದ್ಲು ಇವತ್ತು. ಜಗದು ಟೇಸ್ಟ್ ನೋಡಬೇಕು. ಒಳ್ಳೆದುಂಟಾ? Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಗಂಟೆ 6:30 ಆಯಿತು. ಹಾಗೆಯೇ ಮನ್ವಿತಾ ಬ್ರೇಕ್ಫಾಸ್ಟ್ ಮಾಡಿ ಕಾಲೇಜಿಗೆ ಹೋದ್ಲು. ಇವತ್ತು ನೀರು ದೋಸೆ ಮಾಡಿದ್ದೆ. ಹಾಗೆಯೇ ಇನ್ನು ನಮಗೆ ಬ್ರೇಕ್ಫಾಸ್ಟ್ ಮಾಡಬೇಕಷ್ಟೇ. ಅದಕ್ಕಿಂತ ಮೊದಲು ಇವಾಗ ಹಾಲು ಕರೀಲಿಕ್ಕಿದೆ. ಟೀ ಮಾಡಲಿಕ್ಕೆ ಹಾಲಿಲ್ಲ, ಹಾಲು ಕರೆದಾಗಬೇಕು. ನಿನ್ನೆ ಇಟ್ಟದೆಲ್ಲ ಖಾಲಿ ಆಯಿತು. ಹಾಗಾಗಿ ನಾವು ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡೋದು. ಜಾನ್ ಅವರಿಗೆ ಟೀ ಆಗಬೇಕಲ್ವ, ಹಾಲು ಹಾಕಿ ಟೀ ಹಾಕಬೇಕು. ಹಾಗಾಗಿ ಹಾಲು ಕರೆದ ಮೇಲೆ ಬ್ರೇಕ್ಫಾಸ್ಟ್ ಮಾಡೋದು. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಮೊದಲಿಗೆ ಹಟ್ಟಿಗೆ ಹೋಗೋಣ, ಬೇಗನೆ ಹಾಲು ಕರೆಯೋಣ, ಮತ್ತೆ ಬ್ರೇಕ್ಫಾಸ್ಟ್ ಮಾಡುವ. ಇವತ್ತು ನಾನು ನನ್ನ ರುಟೀನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ಇವಾಗ ಬೇಗನೆ ಹಾಲು ಕರೆಯೋಣ. ಈ ಬೆಳಗ್ಗೆ ಎದ್ದು ಜಾನವರದ್ದು ಹಟ್ಟಿ ತೊಳೆಯುವ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರೂ ಹಾಲು ಕರೆಯೋದು. ನಾನು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡುವಾಗ ಜಾನವರದ್ದು ಈ ಕೆಲಸ ಇಲ್ಲಿ ಕಂಪ್ಲೀಟ್ ಆಗ್ತದೆ. ದನ ಕೂಡ ಕಾಯ್ತಾ ಇದೆ ಹಾಲು ಕರೀಲಿಕ್ಕೆ. ಆಚೆ ಈಚೆ ನೋಡ್ತಾ ಇದೆ, ಯಾಕೆಂದರೆ ಟೈಮ್ ಆಯಿತು. 6:30 6:45ರ ಹೊತ್ತಿಗೆ ನಾವು ಹಾಲು ಕರೀತೇವೆ. ಹಾಗೆ ಇವಾಗ ಬೇಗನೆ ಹಾಲು ಕರೀತೇವೆ. ಹಾಲು ಕರೆದಾಯಿತು. ಇವಾಗ ಜಾನ್ ಅವರು ಹಿಂಡಿಯನ್ನು ಇಡ್ತಾ ಇದ್ದಾರೆ. ಇವಾಗ ಹಾಲು ಕರೆಯುವ ಕೆಲಸ ಆಯಿತು. ಹಾಗೆಯೇ ಇವಾಗ ಬೇಗನೆ ಹಾಲು ಬಿಸಿ ಮಾಡಿ ಟೀ ಮಾಡ್ತೇನೆ. ಟೀ ರೆಡಿ ಆಯಿತು.
ಬೆಳಗ್ಗೆದ್ದು ಒಂದು ಬ್ರೇಕ್ಫಾಸ್ಟ್ ಇದ್ದು ಚಿಂತೆ ಮುಗಿಯಿತು. ಹಾಗೆ ಜಾನ್ ಮತ್ತು ನನಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಆಯಿತು. ಇನ್ನು ಬೇಗನೆ ಕಿಚನ್ ಕ್ಲೀನ್ ಮಾಡಬೇಕು. ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟಿಗೆ ಏನು ತಿಂಡಿ ಮಾಡೋದು, ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು, ಅದೇ ಒಂದು ಟೆನ್ಷನ್ ಆಗೋದು. ಹಾಗೆ ಬೆಳಿಗ್ಗೆ ಇವತ್ತು ಹೇಗೂ ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನೀರು ದೋಸೆ ಮಾಡಿದ್ದೆ. ಹಾಗೆ ಇವಾಗ ಅದರ ಕೆಲಸ ಒಂದಾಯಿತು. ಇನ್ನು ಬೇಗನೆ ಕಿಚನ್ ಕ್ಲೀನ್ ಮಾಡ್ತೇನೆ. ಕಿಚನ್ ಕ್ಲೀನ್ ಮಾಡಿ ಆದಮೇಲೆ ಪದಾರ್ಥ ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಬಂಗಡೆ ಮೀನನ್ನು ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅದರ ಕೆಲಸವನ್ನು ಮಾಡ್ತೇನೆ. ಮತ್ತೊಂದು ಪಲ್ಯ ಮಾಡಬೇಕು. ಈಗ ಇವಾಗ ನಾನು ಕಿಚನನ್ನು ಕ್ಲೀನ್ ಮಾಡ್ತೇನೆ. ಮೊದಲು ಮೊದಲು ಕಿಚನ್ ಕ್ಲೀನಿಂಗ್ ಒಂದು ಕೆಲಸ ಮುಗಿದರೆ ಮತ್ತೆ ನನಗೆ ಟೆನ್ಷನ್ ಆಗೋದಿಲ್ಲ. ಇಲ್ಲ ಇದ್ದರೆ ಇಡೀ ದಿವಸ ಕಿಚನಲ್ಲಿ ಪಾತ್ರೆ ಅದು ಇದು ಎಲ್ಲ ಇರ್ತದೆ. ಹಾಗಾಗಿ ಬೇಗನೆ ಇವಾಗ ಕಿಚನ್ ಕ್ಲೀನ್ ಮಾಡಿ ಆಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಕಿಚನ್ ಕೌಂಟ್ರ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಇನ್ನು ಸ್ವಲ್ಪ ಪಾತ್ರೆ ತೊಳಿಲಿಕ್ಕಿದೆ, ಅದನ್ನು ಬೇಗನೆ ತೊಳಿತೇನೆ. ಬೆಳಗ್ಗೆದ್ದು ಒಂದು ಕೆಲಸ ಕಂಪ್ಲೀಟ್ ಆಯಿತು. ಬ್ರೇಕ್ಫಾಸ್ಟ್ ಆದಮೇಲೆ ಕಿಚನ್ ಕೌಂಟ್ರ್ ಕ್ಲೀನ್ ಮಾಡಿ ಆಯಿತು. ಅದೇ ರೀತಿ ಪಾತ್ರೆಯನ್ನೆಲ್ಲ ತೊಳೆದಾಯಿತು. ಉಳಿದ ಕೆಲಸವನ್ನು ಇನ್ನು ಬೇಗ ಬೇಗನೆ ಮಾಡ್ತೇನೆ. ಹಾಗೆ ಅಡುಗೆ ಒಂದು ಬೇಗನೆ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗ್ದಾಗೆ. ಹಾಗೆ ನಾನು ಹೆಚ್ಚಾಗಿ ಬೆಳಗ್ಗೆ ಬೇಗನೆ ಅಡುಗೆ ಮಾಡ್ತೇನೆ. ಹಾಗೆ ಇವಾಗ ಮೀನು ಸಾರು ಮಾಡಲಿಕ್ಕೆ ಬೇಗನೆ ಒಂದು ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಕಾಯನ್ನು ಸುಲಿದೆ. ಹಾಗೆ ಇದನ್ನು ಬೇಗನೆ ತುರಿತೇನೆ. ಇವಾಗ ದನವನ್ನು ಹೊರಗಡೆ ಕಟ್ಟುವ ಸಮಯ. ನಾನು ಮಸಾಲವನ್ನು ಮತ್ತೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವಾಗ ಈ ದನವನ್ನು ಕೊಂಡೋಗುವಾಗ ಒಮ್ಮೆ ಮೇಲ್ಗಡೆ ಹೋಗಿ ಬರಬೇಕು. ಸ್ವಲ್ಪ ಕೇಪ್ಲ ಹೂವು ಸಿಕ್ಕಿದರೆ ತಗೊಂಡು ಬರಬೇಕು ಅಂತೇಳಿ. ಹೋಗ ಹೋಗ. ಜನವರು ಅಲ್ಲಿಂದ ದನವನ್ನು ಕೊಂಡೋಗ್ತಾ ಇದ್ದಾರೆ. ಬರುವುದಿಲ್ಲ ನೋಡಿ ದನ. ಹುಲ್ಲು ತಿನ್ನಲಿಕ್ಕೆ ನಿಲ್ಲುದು, ಎಲ್ಲ ಕಡೆ ಹುಲ್ಲಿದೆ ಅಲ್ವಾ, ಹಾಗಾಗಿ. ಹೋಗ.
ಹುಲ್ಲು ತಿಂತಾನೆ ಹೋಗಬೇಕು. ನೋಡಿ, ಗುಡ್ಡೆಯಲ್ಲೆಲ್ಲ ಈ ಥರದ ಮೊಜಾಂಡ ಹೂ ಥರದ ಒಂದು ಹೂ ಆಗ್ತದೆ ನೋಡಿ. ಇದು ಬಿಳಿ, ಆದರೆ ಮೊಜಾಂಡ ಅಲ್ಲ, ಯಾವುದೋ ಒಂದು ಬೇರೆಯೇ ಥರದ್ದು ಕಾಡಲ್ಲೆಲ್ಲ ಆಗೋದು. ನೋಡಲಿಕ್ಕೆ ಚಂದ ಈ ಥರ ನೋಡಿ, ತುಂಬ ಇದೆ ಅಲ್ಲೆಲ್ಲ. ಈ ದನವನ್ನು ಇಲ್ಲಿ ಕಟ್ಟಿದ್ರು, ಇಲ್ಲೆಲ್ಲ ಹುಲ್ಲಿದೆ, ಆ ಸೊಪ್ಪನ್ನೆಲ್ಲ ಚೆನ್ನಾಗಿ ತಿಂತದೆ. ಕಾಡಿಗೆ ಅವರು ಆ ಕಡೆ ಹೋದರು. ನಾನು ಸ್ವಲ್ಪ ಕೇಪ್ಲ ಹೂ ಸಿಕ್ಕಿದರೆ ಕೊಯ್ತೇನೆ. ಒಂದು ಮುಷ್ಟಿ ಆದರೂ ಬೇಕು ನನಗೆ ಚಟ್ನಿ ಮಾಡಬೇಕಿದ್ರೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ ಫುಲ್. ಮೊದಲೆಲ್ಲ ಇಲ್ಲೆಲ್ಲ ಮರ ಇತ್ತು, ಇವಾಗ ಮರ ಎಲ್ಲ ಹೋಗಿದೆ. ಇವಾಗ ಕೇಪ್ಲ ಹೂ ಕಡಿಮೆ, ಯಾಕೆಂದರೆ ಇಲ್ಲೆಲ್ಲ ತುಂಬ ಗಿಡಗಳು ಮರಗಳೆಲ್ಲ ಇತ್ತು, ಬಲ್ಲೆ ಎಲ್ಲ ಇತ್ತು. ಆವಾಗ ತುಂಬಾ ಸಿಗ್ತಿತ್ತು, ಇವಾಗ ಸಿಗುವುದಿಲ್ಲ. ಕೆಲವು ಕಡೆ ಮೊಗ್ಗಿದೆ, ಹರಳಬೇಕಷ್ಟೇ, ನನಗೆ ಹರಳಿದ್ದು ಬೇಕು. ನೋಡಿ, ಇಲ್ಲಿ ನಾವು ಸುಡುಮಣ್ಣು ಮಾಡಿದ್ದು, ಆದರೆ ಮಳೆ ಬೇಗನೆ ಸ್ಟಾರ್ಟ್ ಆದ ಕಾರಣ ಇದನ್ನು ಮನೆ ಹತ್ತಿರ ಕೊಂಡೋಗಿ ಹಾಕಲಿಕ್ಕಾಗಲಿಲ್ಲ, ಇಲ್ಲೇ ಉಳಿದಿದೆ. ಮೊನ್ನೆ ಕೆಲಸದವರು ಬಂದಾಗ ಸ್ವಲ್ಪ ಕೊಂಡೋಗಿ ಅಡಿಕೆ ಗಿಡದ ಬುಡಗಳಿಗೆಲ್ಲ ಹಾಕಿದ್ದು. ನೋಡಿ, ಗುಡ್ಡೆಯಲ್ಲಿ ಕೂಡ ನೋಡಿ ಈ ಥರದ ಚೆನ್ನಾಗಿರುವ ಹೂ ನೋಡಿ. ಹಾಗೆಯೇ ಇದೊಂದು ಹೂ ನೋಡಿ, ಇಲ್ಲಿ ತುಂಬ ಕಡೆ ಇದೆ ಅದೇ ಥರದ ಹೂ. ಇಲ್ಲಿ ಕೆಳಗಡೆ ಹೂ ಸಿಗ್ತದಾ ಅಂತೇಳಿ ನೋಡಲಿಕ್ಕೆ ಬಂದಿದ್ದೇನೆ, ನೋಡಬೇಕು. ಆ ಸೈಡಲ್ಲೆಲ್ಲ ಸ್ವಲ್ಪ ಕಾಡಿದೆ ಅಲ್ವಾ, ಸೈಡಲ್ಲಿ ಇರ್ತದೆ, ಹಾಗೆ ಅಲ್ಲಿ ಹೋಗಿ ನೋಡಬೇಕು. ಮೊದಲೆಲ್ಲ ಸ್ವಲ್ಪ ತಿರುಗಾಡಿದರೆ ಸಾಕು, ತುಂಬಾ ಹೂ ಸಿಗ್ತಿತ್ತು. ಇವಾಗ ಹೂವೇ ಇಲ್ಲ. ಹೋಗಲಿಕ್ಕೆ ದಾರಿ ಕೂಡ ಇಲ್ಲ ನೋಡಿ, ತುಂಬ ಬಲ್ಲೆಯಾಗಿ ಬಿಟ್ಟಿದೆ. ಬಂದ ದಾರಿಯಾಗಿಯೇ ಹೋಗ್ತೇನೆ ನಾನು. ಮಳೆ ಬರ್ತದೇನೋ ಗೊತ್ತಿಲ್ಲ, ಮೋಡ ಆಯಿತು, ಕೊಡೆ ಕೂಡ ತರಲಿಲ್ಲ. ಇಷ್ಟು ಮನೆಯಿಂದ ಇಷ್ಟು ಹಿಂದ್ಗಡೆ ಬಂದಿದ್ದೇವೆ, ಇನ್ನು ಮಳೆ ಬಂದರೆ ಓಡಬೇಕಾದಿತ್ತು. ನೋಡಿ, ಮಳೆ ಬಂದ ಕೂಡಲೇ ಇದು ಒಂದು ಕಾಡಲ್ಲೆಲ್ಲ ಹೂ ಬೆಳೀತದೆ, ಅದಕ್ಕೆ ಅಗ್ನಿಮಂತ ಅಂತ ಹೇಳ್ತಾರೆ ನೋಡಿ.
ಸೆಪ್ಟೆಂಬರಲ್ಲಿ ನಾವು ಚರ್ಚಿಗೆ ಹೂ ಕೊಂಡೋಗ್ತಾ ಇದ್ದಾಗ ಈ ಹೂವನ್ನೆಲ್ಲ ಹುಡುಕಿಕೊಂಡು ತಗೊಂಡು ಹೋಗ್ತಿದ್ದೆವು. ಈ ಥರ ನೋಡಿ. ಇವಾಗ ಯಾವ ಮಕ್ಕಳು ಕೂಡ ಈ ಥರ ಗುಡ್ಡೆಗೆ ಬಂದು ಈ ಥರದ ಹೂವನ್ನೆಲ್ಲ ಕಲೆಕ್ಟ್ ಮಾಡೋದಿಲ್ಲ. ಅಪ್ಪ ಅಮ್ಮಂದಿರೇ ಎಲ್ಲ ಮಾಡಿಕೊಡಬೇಕು. ನೋಡಿ, ಎಷ್ಟು ಹೂವನ್ನು ನಾವು ಕೊಂಡೋಗ್ತಿದ್ದೆವು ಅಂತಿಲ್ಲ. ಇದು ತುಂಬಾ ಇದೆ ನೋಡಿ, ಇಲ್ಲಿ ಫುಲ್ ಇದೆ. ಇಷ್ಟು ಹೂ ಸಿಕ್ಕಿತ್ತು. ಇನ್ನು ಮನೆಗೆ ತಲುಪುವಷ್ಟರೊಳಗೆ ಎಷ್ಟು ಸಿಗ್ತದೆ ಅಂತ ನೋಡಬೇಕು. ಇನ್ನೂ ಕೂಡ ಸ್ವಲ್ಪ ದೂರ ಇದೆ ಮನೆಗೆ ಹೋಗಲಿಕ್ಕೆ. ಅಷ್ಟಾಗುವಾಗ ಸ್ವಲ್ಪ ಸಿಗ್ಬೋದು. ಇನ್ನೂ ಕೂಡ ಇಷ್ಟೇ ಸಿಕ್ಕಿದರೆ ಒಂದು ಚಟ್ನಿ ಆಗ್ತದೆ. ನೋಡಿ, ಓ ಅಲ್ಲಿ ನಮ್ಮ ಮನೆ ಕಾಣ್ತಾ ಇದೆ. ಕಾಡಿನ ಮಧ್ಯದಲ್ಲಿ ಮನೆ ಇದ್ದಾಗೆ ಕಾಣ್ತಾ ಇದೆ ನೋಡಿ. ಇನ್ನು ಕೂಡ ಅಷ್ಟು ದೂರ ಹೋಗಬೇಕು ನಾನು. ಎಲ್ಲ ಕಡೆಯಿಂದ ಮನೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಎಲ್ಲ ಕಡೆ ಬಲ್ಲೆ ಆಗಿದೆ. ಕಾಲಿಟ್ಟರೆ ಎಲ್ಲ ಮುಳ್ಳೇ ಇದೆ ಅದರಲ್ಲಿ, ಅಂದರೆ ಚೂರಿ ಮುಳ್ಳೆಲ್ಲ ಇರ್ತದಲ್ವಾ ಅದು. ಹಾಗಾಗಿ ಎಲ್ಲಿ ದಾರಿ ಇದೆ ಆ ದಾರಿಯಾಗಿಯೇ ಹೋಗಬೇಕಷ್ಟೆ. ನೋಡಿ, ಎಲ್ಲ ಕಡೆ ಈ ಥರ ಬಲ್ಲೆ ಬೆಳೆದಿದೆ. ಹಾಗಾಗಿ ಎಲ್ಲ ಕಡೆಯಿಂದ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅರ್ಧ ಗಂಟೆ ಸುತ್ತಾಡಿ ಬಂದೆ, ಸ್ವಲ್ಪ ಹೂ ಸಿಕ್ಕಿತ್ತಷ್ಟೇ. ಹಾಗೆ ಮಳೆ ಬರ್ತದೆ ಅಂತ ಕೂಡ ಬೇಗ ಬೇಗನೆ ಬಂದೆ. ಇನ್ನು ನನ್ನ ಉಳಿದ ಕೆಲಸವನ್ನು ಮಾಡ್ತೇನೆ. ದನವನ್ನು ಕಟ್ಟಲಿಕ್ಕೆ ಹೋಗುವಾಗ ಮೋಡ ಆದ್ದು, ಇವಾಗ ಬಂತು ಮಳೆ, ತುಂಬ ಲೇಟಾಗಿ ಬಂತು. ಮೀನು ಸಾರು ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಿ ಆಯಿತು. ಹಾಗೆ ಮೀನನ್ನು ಫ್ರೀಸರಿಂದ ತೆಗೆದು ಹೊರಗಡೆ ಇಟ್ಟಿದ್ದೇನೆ. ಅದಿನ್ನು ಡೀಪ್ ಫ್ರೋಸ್ ಆಗಬೇಕು. ಅಷ್ಟೊತ್ತಿಗೆ ಇವಾಗ ನಾನು ಪಲ್ಯ ಮಾಡ್ತೇನೆ. ಇವತ್ತು ಹೆಸರು ಕಾಳನ್ನು ಮೊಳಕೆ ಬರಿಸಲಿಕ್ಕೆ ಇಟ್ಟಿದ್ದೆ. ಅದು ಇವಾಗ ಚೆನ್ನಾಗಿ ಮೊಳಕೆ ಬಂದಿದೆ, ಅದರ ಪಲ್ಯ ಮಾಡ್ತೇನೆ. ನೋಡಿ, ಹೆಸರು ಕಾಳು ಚೆನ್ನಾಗಿ ಮೊಳಕೆ ಬಂದಿದೆ. ಇವಾಗ ಅದನ್ನು ಚೆನ್ನಾಗಿ ತೊಳೆದು ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ನೋಡಿ, ಮೊಳಕೆ ಬರಿಸಿದ ಕಾಳನ್ನು ಒಂದು ಪಾತ್ರೆಯಲ್ಲಿ ಹಾಕಿದ್ದೇನೆ. ಅದಕ್ಕೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತೇನೆ, ಒಂದು ತುಂಡು ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದು ಚೆನ್ನಾಗಿ ಬೇಯಲಿ.
ನೋಡಿ, ಇಲ್ಲಿ ಇವಾಗ ಮೊಳಕೆ ಬರಿಸಿದ ಹೆಸರು ಕಾಳನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೆ. ಇವಾಗ ಚೆನ್ನಾಗಿ ಬೆಂದಿದೆ, ನೀರು ಕೂಡ ಡ್ರೈ ಆಗ್ತಾ ಬಂತು. ಇವಾಗ ನಾನು ಇದಕ್ಕೆ ಕಾಯಿ ತುರಿ ಜೊತೆಗೆ ಸ್ವಲ್ಪ ಮಸಾಲವನ್ನು ಹಾಕಿ ಇದಕ್ಕೆ ನೋಡಿ, ಇಲ್ಲಿ ಕಾಯಿ ತುರಿಗೆ ಸ್ವಲ್ಪ ಮೆಣಸಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ, ಜೀರಿಗೆ ಹುಡಿ ಹಾಗೂ ಸ್ವಲ್ಪ ಅರಸಿನವನ್ನು ತಗೊಂಡಿದ್ದೇನೆ. ನಾನು ಸ್ವಲ್ಪ ಜಾಸ್ತಿ ಸ್ಪೈಸಸ್ ಮಾಡಲಿಲ್ಲ, ಯಾಕೆಂದರೆ ಇದು ಮೊಳಕೆ ಬರಿಸಿದ ಕಾಳಲ್ವ, ಹಾಗಾಗಿ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ, ಜಾಸ್ತಿ ಬೇಡ ಅಂತೇಳಿ. ಹಾಗೆ ನೋಡಿ, ಈ ಥರ ಬಂದಿದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಟ್ಟರೆ ಆಯಿತು. ಇನ್ನು ಸ್ವಲ್ಪ ಹೊತ್ತು ಗ್ಯಾಸಲ್ಲಿ ಇರಲಿ, ಸ್ವಲ್ಪ ಕಾಯಿ ತುರಿ ಬೇಯುವ ತನಕ. ಆಮೇಲೆ ಇದನ್ನು ಕೆಳಗಿಟ್ಟು ಒಗ್ಗರಣೆಯನ್ನು ಕೊಡ್ತೇನೆ. ಇಲ್ಲಿ ಹೆಸರು ಕಾಳಿನ ಪಲ್ಯ ಆಗೋದ್ರ ಜೊತೆಗೆ ಇಲ್ಲಿ ಮೀನು ಸಾರು ಕೂಡ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಮಸಾಲ ಕುದೀತಾ ಇದೆ, ಇನ್ನು ಸ್ವಲ್ಪ ಹೊತ್ತು ಕುದಿಬೇಕು. ನೀರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಮೀನನ್ನು ಹಾಕ್ತೇನೆ. ಇವಾಗ ಪಲ್ಯ ಹಾಗೂ ಮೀನು ಸಾರು ಒಟ್ಟಿಗೆ ಮಾಡ್ತಾ ಇದ್ದೇನೆ. ಪಲ್ಯ ಬೇಯ್ತಾ ಬಂತು. ಇನ್ನು ಅದಕ್ಕೆ ಒಂದು ಒಗ್ಗರಣೆಯನ್ನು ಹಾಕಿದರೆ ಮೊಳಕೆ ಬರಿಸಿದ ಕಾಳಿನ ಪಲ್ಯ ರೆಡಿ ಆಗ್ತದೆ. ಹಾಗೆ ಮೀನು ಸಾರು ಕೂಡ ಕುದೀತಾ ಇದೆ. ಆಗ ಅನ್ನ ಕೂಡ ಬೆಂದಿದೆ, ಅನ್ನವನ್ನು ಬಸಿದು ಬರ್ತೇನೆ. ನೋಡಿ, ಅನ್ನ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಬಸಿತೇನೆ. ನೋಡಿ, ಇವಾಗ ಕಾಯಿ ತುರಿ ಹಾಕಿ ಸ್ವಲ್ಪ ಹೊತ್ತಾಯಿತು. ಇನ್ನು ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಗೂ ಹಿಂಗನ್ನು ಹಾಕಿದ್ದೇನೆ. ರುಚಿಯಾದ ಹಾಗೂ ಆರೋಗ್ಯಕರವಾದ ಮೊಳಕೆ ಬರಿಸಿದ ಕಾಳಿನ ಪಲ್ಯ ರೆಡಿಯಾಯಿತು. ಇವಾಗ ಇಲ್ಲಿ ಮೀನು ಸಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಇವಾಗ ಮೀನನ್ನು ಹಾಕ್ತೇನೆ. ನೋಡಿ, ರುಚಿಯಾದ ಬಂಗಡೆ ಮೀನಿನ ಸಾರು ಕೂಡ ರೆಡಿ ಆಯಿತು. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಆಯಿತು. ಮೀನು ಸಾರು ಆಯಿತು, ಪಲ್ಯ ಆಯಿತು. ಹಾಗೆಯೇ ಇವಾಗ ಒಂದು ಶಾರ್ಟ್ ವಿಡಿಯೋ ಆಗಬೇಕು. ಕೇಪ್ಲ ಹೂವನ್ನು ತೊಗೊಂಡು ಬಂದಿದ್ದೇನೆ. ಆವಾಗ ಗುಡ್ಡೆಗೆ ಹೋಗಿದ್ದೇವಲ್ಲ ದನವನ್ನು ಕಟ್ಟಲಿಕ್ಕೆ, ಆವಾಗ ಎಷ್ಟು ಹೂ ಸಿಕ್ಕಿತ್ತು. ಇವಾಗ ಅಷ್ಟು ಜಾಸ್ತಿ ಏನಿಲ್ಲ. ಜಾಸ್ತಿ ಹೂ ಹಾಕಿದರೆ ತುಂಬಾ ಒಳ್ಳೆ ಕಲರ್ ಹಾಗೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇವಾಗ ಎಷ್ಟೇ ಹೂ ಇರೋದು, ಹಾಗಾಗಿ ಸ್ವಲ್ಪ ಚಟ್ನಿಯನ್ನು ಮಾಡ್ತೇನೆ. ನೋಡಿ, ಕೇಪ್ಲ ಹೂವಿನ ಚಟ್ನಿ ರೆಡಿ ಆಯಿತು. ಸ್ವಲ್ಪನೇ ಹೂ ಇದ್ದದಲ್ವ, ಹಾಗಾಗಿ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕಿ ಇಷ್ಟು ಚಟ್ನಿ ಮಾಡಿದೆ. ನಮಗೆ ಸಾಕು, ನಮಗೆ ಮೂವರಿಗೆ ಕೂಡ ಸಾಕು, ಅಷ್ಟಾಗಿದೆ. ಜಾಸ್ತಿ ಹೂವಿದ್ರೆ ಜಾಸ್ತಿ ಮಾಡ್ಬೋದು. ಹಾಗೆಯೇ ಕಲರ್ ಕೂಡ ಒಳ್ಳೆ ಬರ್ತದೆ. ಆದರೆ ಅಷ್ಟು ಹೂ ಇರಲಿಲ್ಲ ನೋಡಿ. ಮತ್ತೆ ಕೂಡ ಕಾಯಿ ತುರಿ ಕಡಿಮೆ ಹಾಕಿದ್ದೆ, ಈ ಥರ ಕಲರ್ ಬಂದಿದೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಸಾಯಂಕಾಲ ಟೀಗೆ ಕಲ್ತಪ್ಪ ಮಾಡಿದ್ದೆ ನೋಡಿ, ಈ ಥರ ಬಂದಿದೆ. ಅಷ್ಟು ಚೆನ್ನಾಗಿಂತ ಬರಲಿಲ್ಲ. ಟೇಸ್ಟ್ ಹೇಗಿದೆ?
ಕಲ್ತಪದಾಗಿದೆ.
ಬೇಕರಿಯಿಂದ ತಂದಾಗಿದೆಯಾ ಟೇಸ್ಟ್? ಇಲ್ಲ, ಅವರೆಲ್ಲ ಓವನಲ್ಲಿ ಮಾಡೋದಲ್ವಾ, ಹಾಗೆ ಚೆನ್ನಾಗಿ ಬರ್ತದೆ ಅಲ್ವಾ? ಹೇಗುಂಟು ನಿಮಗೆ ಟೇಸ್ಟ್? ಪರವಾಗಿಲ್ಲ.
ಚೆನ್ನಾಗಿದೆ.
ಏನು ಸಾಯಂಕಾಲದ ಟೀ ಕೂಡ ರೆಡಿ ಆಯಿತು. ಈ ಕಲ್ತಪ್ಪವನ್ನು ತಿನ್ನೋದು. ನಿನ್ನೆಯ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಸ್ವಲ್ಪ ಹೊರಗಡೆ ಕೂಡ ಹೋಗಿ ಬಂದೆವು. ನನಗೆ ನನ್ನ ಫ್ರೆಂಡ್ ಒಬ್ಬರು ತಗತೆ ಸೊಪ್ಪನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವಾಗ ಸ್ವಲ್ಪ ತಗತೆ ಸೊಪ್ಪನ್ನು ತಗೊಂಡಿದ್ದೇನೆ. ಇದರಿಂದ ಸ್ವಲ್ಪ ಪಲ್ಯ ಮಾಡ್ತೇನೆ. ಇನ್ನೂ ಸ್ವಲ್ಪ ತಗತೆ ಸೊಪ್ಪಿದೆ, ಅದರಿಂದ ವಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇವಾಗ ಇದನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡ್ತೇನೆ. ತಗತೆ ಸೊಪ್ಪಿನ ಪಲ್ಯವನ್ನು ಮಾಡಲಿಕ್ಕೆ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪನೇ ಮಾಡಿದ್ದು, ನಮಗೆ ಸಾಕು. ಮನ್ವಿತಾ ಕೂಡ ಇವತ್ತು ಮಧ್ಯಾಹ್ನ ಬೇಗನೆ ಬರ್ತಾಳೆ, ಹಾಗಾಗಿ ನಮಗೆ ಮೂವರಿಗೆ ಸಾಕು ಸ್ವಲ್ಪ ಮಾಡಿದ್ದು. ಪಲ್ಯ ಇವಾಗ ಆಗ್ತಾ ಇದೆ. ಹಾಗೆಯೇ ಪದಾರ್ಥ ನಿನ್ನೆ ಮಾಡಿದ್ದು ಮೀನು ಸಾರಿದೆ, ಅದು ಇವಾಗ ಸಾಕು. ಹಾಗೆಯೇ ನೋಡಿ, ಮೊನ್ನೆ ನಾನು ಹಲಸಿನ ಹಣ್ಣು ಕಟ್ ಮಾಡಿ ಉಳಿದ ಹಲಸಿನ ಸೋಳೆಯನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವತ್ತು ನೆನಪಾಯಿತು, ಹಾಗೆ ತೆಗೆದು ಹೊರಗಡೆ ಇಟ್ಟಿದ್ದೇನೆ. ಸ್ವಲ್ಪ ಇದು ಡಿಫ್ರೋಸ್ ಆದಮೇಲೆ ತಿನ್ಬೋದು ಅಂತೇಳಿ. ತಗತೆ ಸೊಪ್ಪಿನ ಪಲ್ಯ ಈ ಥರ ಮಾಡಿದ್ದೇನೆ, ಹಲಸಿನ ಬೀಜ ಹಾಕಿ. ಈ ಮಳೆಗಾಲದಲ್ಲಿ ತಗತೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಅದನ್ನೆಲ್ಲ ನಾವು ತಿನ್ನಬೇಕಾಗ್ತದೆ. ಇದರಲ್ಲಿ ತುಂಬಾ ವಿಟಮಿನ್ ಎಲ್ಲ ಇದೆ, ಹಾಗಾಗಿ ತಿನ್ನಬೇಕು. ಈ ತಗತೆ ಸೊಪ್ಪು ಮಳೆಗಾಲದಲ್ಲಿ ಮಾತ್ರ ಸಿಗುವುದು. ಮಳೆ ಬಿದ್ದ ಕೂಡಲೇ ಮೊಳಕೆ ಬರ್ತದೆ, ಎಲ್ಲಿ ಬೇಕಾದರೂ ಆಗ್ತದೆ. ಆದರೆ ನಾವು ಮನೆಯ ಸುತ್ತಮುತ್ತ ಮಾಡಿ ಬೆಳೆಸಿದರೆ ತುಂಬಾ ಒಳ್ಳೆಯದು. ಸುತ್ತಮುತ್ತ ಎಲ್ಲಿಯಾದರೂ ನಾವು ಅದರ ಬೀಜ ಹಾಕಿ ಬೆಳೆಸಿದರೆ ತುಂಬಾ ಒಳ್ಳೆಯದು. ಒಳ್ಳೆ ನಮಗೆ ಬೇಕಾದ ಸೊಪ್ಪು ಈ ಮಳೆಗಾಲದಲ್ಲಿ ಸಿಗ್ತದೆ. ಹಾಗೆಯೇ ನಮಗೆ ಬೇಕಾದಾಗ ತೆಗೆದು ಅದರಿಂದ ವೆರೈಟಿಯಾದ ರೆಸಿಪಿಗಳನ್ನು ಮಾಡಬಹುದು. ಇವತ್ತು ನಾನು ಈ ಥರ ಪಲ್ಯ ಮಾಡಿದ್ದೇನೆ ಸಿಂಪಲಾಗಿ. ಇನ್ನೊಂದು ಸಾರಿ ನಿಮಗೆ ಇದರ ಡೀಟೇಲ್ ಪಲ್ಯವನ್ನು ಶೇರ್ ಮಾಡ್ತೇನೆ. ಮಧ್ಯಾಹ್ನಕ್ಕೆ ತಗತೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ಹಾಗೆಯೇ ಅನ್ನ ಪದಾರ್ಥ ಎಲ್ಲ ಬಿಸಿ ಮಾಡಿ ಕೂಡ ಆಯಿತು. ಇನ್ನು ಮನ್ವಿತಾ ಕಾಲೇಜಿಂದ ಯಾವಾಗ ಬರ್ತಾಳೆ ನೋಡಬೇಕು. ಅವಳು ಬಂದಮೇಲೆ ಊಟ ಮಾಡೋದು. ಇವಾಗ ನೋಡಿ, ಗಂಟೆ 1:30 ಆಯಿತು. ಮನ್ವಿತಾ ಕಾಲೇಜಿನಿಂದ ಬಂದಳು. ಅವಳು ಬಂದಮೇಲೆ ಊಟ ಮಾಡೋದು ಅಂತೇಳಿ ಇವಾಗ ಕಾಯ್ತಾ ಇದ್ದೇವೆ. ಇವಾಗ ಬರ್ತಾ ಇದ್ದಾಳೆ ನೋಡಿ. ನೋಡಿ ಬಂದಳು. ಇವತ್ತು ಮಧ್ಯಾಹ್ನ ತನಕ ಕ್ಲಾಸ್. ಬೇಗ ಮನೆಗೆ ಬಂದೆ ಅಲ್ವಾ? ತದ್ದು ಸಾಕಾಯ್ತಂತೆ. ಬೇಗ ಕೈಕಾಲು ತೊಳಿ, ಊಟ ಮಾಡುವ. ಇವಾಗ ಸಾಯಂಕಾಲದ್ದು ಹಾಲು ಕರೆದಾಯ್ತು. ಹಾಗೆಯೇ ಇವಾಗ ನಾನು ಟೀ ಮಾಡ್ತೇನೆ. ಮಧ್ಯಾಹ್ನ ಚಗತೆ ಸೊಪ್ಪಿದ್ದು ಒಂದು ಪಲ್ಯ ಮಾಡಿದ್ದೆ. ಹಾಗೆ ಇನ್ನೂ ಸ್ವಲ್ಪ ಚಗತೆ ಸೊಪ್ಪು ಉಳಿದಿತ್ತು, ಅದರಿಂದ ವಡೆ ಮಾಡೋಣ ಅಂತೇಳಿ ನನ್ನ ವಿಧಾನದಲ್ಲಿ ಸಿಂಪಲಾಗಿ ಮಾಡ್ತಿರೋದು. ಸೊಪ್ಪಿದ್ದದಲ್ವ, ಸ್ವಲ್ಪ ಮಧ್ಯಾಹ್ನ ಪಲ್ಯ ಮಾಡಿದ್ದೇನೆ. ಹಾಗೆ ಉಳಿದ ಸೊಪ್ಪಿನಿಂದ ವಡೆ ಮಾಡ್ತಾ ಇದ್ದೇನೆ. ಇವಾಗ ಈ ಥರ ಫ್ಲ್ಯಾಟಾಗಿ ಮಾಡಿಟ್ಟಿದ್ದೇನೆ. ಇನ್ನು ಬೇಗನೆ ಫ್ರೈ ಮಾಡ್ತೇನೆ.
ನೋಡಿ, ತಗತೆ ಸೊಪ್ಪಿನ ವಡೆ ರೆಡಿಯಾಗಿದೆ. ಇದರದ್ದು ಶಾರ್ಟ್ ವಿಡಿಯೋ ಮಾಡಿದ್ದೇನೆ. ನೋಡಬೇಕು ಯಾವಾಗ ಅಪ್ಲೋಡ್ ಆಗ್ತದೆ ಅಂತ ಗೊತ್ತಿಲ್ಲ. ಓಕೆ, ಅಪ್ಲೋಡ್ ಆದಾಗ ಅಲ್ಲಿ ನೋಡಿ ಹೇಗೆ ಮಾಡಿದ್ದು ಅಂತೇಳಿ. ತುಂಬಾ ಕ್ರಿಸ್ಪಿಯಾಗಿ, ತುಂಬಾ ಪರಿಮಳವಾಗಿ ಬರ್ತಾ ಇದೆ. ನಾನು ಟೇಸ್ಟ್ ನೋಡಲಿಲ್ಲ, ಇನ್ನು ಟೀ ಜೊತೆಗೆ ಟೇಸ್ಟ್ ಮಾಡ್ತೇನೆ. ನೋಡಿ, ತಗತೆ ಸೊಪ್ಪಿನ ವಡೆ ತಿಂತಾ ಇದ್ದಾರೆ. ಟೇಸ್ಟ್ ನೋಡಿದ್ರೆ ಅಲ್ವಾ? ಫಸ್ಟ್ ಟೈಮ್ ಮಾಡಿದ್ದು ನಾನು. ಹೇಗಾಗಿದೆ ಟೇಸ್ಟ್?
ಸೂಪರ್ ಆಗಿದೆ.
ಒಳ್ಳೆದುಂಟಾ? ಅವರು ತಿನ್ನೋದ್ರಲ್ಲೇ ಬ್ಯುಸಿ ಇದ್ದಾರೆ, ಟೇಸ್ಟ್ ಹೇಳ್ತಾರೆ ಇಲ್ಲ. ಜಗದು ಟೇಸ್ಟ್ ನೋಡಬೇಕು. ಒಳ್ಳೆದುಂಟಾ? ಈಗ ಅವರಿಬ್ಬರದ್ದು ಟೇಸ್ಟ್ ನೋಡಿ ಆಯಿತು, ಇನ್ನು ನಾನು ಕೂಡ ಟೇಸ್ಟ್ ನೋಡ್ತೇನೆ. ಹಾಗೆ ಇವಾಗ ಸಂಜೆದ್ದು ಟೀ ಕುಡಿತಾ ಇದ್ದೇವೆ. ಫಸ್ಟ್ ಟೈಮ್ ಮಾಡಿದ್ದಾದರೂ ಪರವಾಗಿಲ್ಲ, ಸೂಪರಾಗಿ ಬಂದಿದೆ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇವೆ. ಅಲ್ಲಿ ತನಕ ಬಾಯ್.